ಚಿಕ್ಕೋಡಿ ಹೊಸ ಜಿಲ್ಲೆಗಾಗಿ ಡಿಸೆಂಬರ್ ಎಂಟರಿಂದ ಬೃಹತ್ ಹೋರಾಟ, ಸಂಪಾದನಾ ಶ್ರೀಗಳ ಎಚ್ಚರಿಕೆ. ಚಿಕ್ಕೋಡಿ ಹೊಸ ಜಿಲ್ಲೆ ರಚನೆ ಮಾಡುವಂತೆ ಒತ್ತಾಯಿಸಿ ಬರುವ ಡಿಸೆಂಬರ್ ಎಂಟರಿಂದ ಬೃಹತ್ ಹೋರಾಟ ಹಮ್ಮಿಕೊಳ್ಳಲಾಗುವುದು. ಈ ಕುರಿತು ಅಧಿವೇಶನದಲ್ಲಿ ಚಿಕ್ಕೋಡಿ ಜಿಲ್ಲೆಯ ಎಲ್ಲ ಶಾಸಕರು ಸದನದಲ್ಲಿ ಸರ್ಕಾರಕ್ಕೆ ಒತ್ತಾಯಿಸಬೇಕು. ಇಲ್ಲವಾದಲ್ಲಿ ಕಿತ್ತೂರು ಕರ್ನಾಟಕ ಪ್ರತ್ಯೇಕ ರಾಜ್ಯಕ್ಕಾಗಿ ಒತ್ತಾಯ ಮಾಡುತ್ತೇವೆಂದು ಚಿಕ್ಕೋಡಿಯ ಸಂಪಾದನಾ ಶ್ರೀಗಳು ತಿಳಿಸಿದ್ದಾರೆ.
ಹಮ್ಮಿಕೊಂಡಿರ್ತಕ್ಕಂಥ ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ಎಲ್ಲ ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯ ಪದಾಧಿಕಾರಿಗಳಲ್ಲಿ, ಸುದ್ದಿ ಮಾಧ್ಯಮದವರಲ್ಲಿ ದವರಲ್ಲಿ ಪತ್ರಕರ್ತರಲ್ಲಿ ಶರಣು ಶರಣಾರ್ಥಿಗಳು. ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಚಿಕ್ಕೋಡಿ ಜಿಲ್ಲೆ ಆಗಬೇಕು ಅಂಥೇಳಿ ಅನೇಕ ಹಿರಿಯರು ಈ ಭಾಗದಲ್ಲಿ ಹೋರಾಟ ಮಾಡಿರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಇವತ್ತು ನಮ್ಮ ಬೆಳಗಾವಿ ಜಿಲ್ಲೆ ಅನೇಕ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು, ಆಮೇಲೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿರ್ತಕ್ಕಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಚಿಕ್ಕೋಡಿ ಜಿಲ್ಲೆ ಆಗಬೇಕು ಅಂತಕ್ಕಂತಹ ಒಂದು ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದಾರೆ. ಇವತ್ತು ಬರ್ತಕ್ಕಂತಹ ಡಿಸೆಂಬರ್ ಎಂಟು ಏನು ಚಳಿಗಾಲ ಅಧಿವೇಶನ ಶುರು ಆಗ್ತದೆ, ಅದರಲ್ಲಿ ಅಧಿವೇಶನದಲ್ಲಿ ಚಿಕ್ಕೋಡಿ ಜಿಲ್ಲಾ ಘೋಷಣೆ ಆಗಬೇಕು. ಚಿಕ್ಕೋಡಿ ಜಿಲ್ಲಾ ಘೋಷಣೆ ಆಗಲಿಲ್ಲ ಅಂತಂದರೆ ನಮ್ಮ ಜಿಲ್ಲಾ ಹೋರಾಟ ಸಮಿತಿಯವರು, ಪದಾಧಿಕಾರಿಗಳು ಮತ್ತೆ ಪ್ರತ್ಯೇಕ ಕಿತ್ತೂರು ಕರ್ನಾಟಕ ಬೇಕು ಅಂತ ತಿಳ್ಕೊಂಡು ಹೋರಾಟ ಮಾಡ್ತಾರೆ. ಇವತ್ತು ಅಖಂಡ ಕರ್ನಾಟಕ ಆಗೋ ಸಲುವಾಗಿ ನಮ್ಮ ಭಾಗದ ಅನೇಕ ಹಿರಿಯರು ಹೋರಾಟ ಮಾಡಿರ್ತಕ್ಕಂಥ ಇತಿಹಾಸ ಇದೆ. ಅದು ಅಖಂಡ ಕರ್ನಾಟಕ ಇರಬೇಕು ಅಂತಕ್ಕಂಥ ಇಚ್ಛೆ ಎಲ್ಲರದ್ದು ಇರೋದ್ರಿಂದ ನಮಗೆ ಬೇಕಾಗಿರ್ತಕ್ಕಂಥದ್ದು ಜಿಲ್ಲಾ, ಚಿಕ್ಕೋಡಿ ಜಿಲ್ಲೆ ಬೇಕಾಗಿರ್ತಕ್ಕಂಥದ್ದು. ಪ್ರತ್ಯೇಕ ಜಿಲ್ಲೆ, ಪ್ರತ್ಯೇಕ ರಾಜ್ಯ ಇಲ್ಲ, ಯಾಕಂದರೆ ಬೇಕಾಗಿರ್ತಕ್ಕ ಚಿಕ್ಕೋಡಿ ಜಿಲ್ಲೆ ಬೇಕಾಗಿರ್ತಕ್ಕಂಥದ್ದು. ಅದು ಮಾಡಲಿಲ್ಲ ಅಂತಂದರೆ ನಾವು ಅಭಿವೃದ್ಧಿ ದೃಷ್ಟಿಯಿಂದ ಉತ್ ಕಿತ್ತೂರು ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಬೇಕು ಅಂತ ತಿಳ್ಕೊಂಡು ಮತ್ತೆ ಈ ಹೋರಾಟಗಾರರು ಹೋರಾಟ ಮಾಡ್ತಕ್ಕಂಥ ಅನಿವಾರ್ಯತೆ ಬರ್ತದೆ. ಆ ದೃಷ್ಟಿಯಲ್ಲಿ ಸರ್ಕಾರ ಬರ್ತಕ್ಕಂಥ ಅಧಿವೇಶನದಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಈ ಒಂದು ಚಿಕ್ಕೋಡಿ ಜಿಲ್ಲೆ ಘೋಷಣೆ ಮಾಡಬೇಕು ಅಂತ ತಿಳ್ಕೊಂಡು ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಇವತ್ತು ಚಿಕ್ಕೋಡಿ ಜಿಲ್ಲೆಗಾಗಿ ಅನೇಕ ಹಿರಿಯರು ಹೋರಾಟ ಮಾಡಿ ಅವರು ನಮ್ಮ ಕಣ್ಣು ಮುಂದಿಲ್ಲ. ಈಗ ಬಿ ಆರ್ ಸಂಗಪ್ಪಗಳಿರ್ಬೋದು, ಚಿಂಚಲಿ ಶ್ರೀಗಳಿರ್ಬೋದು, ಇನ್ನೂ ಅನೇಕ ಜನ ಹಕ್ಯಾಗಳಿರ್ಬೋದು, ಇವರೆಲ್ಲ ಹೋರಾಟ ಮಾಡಿ ಅವರು ನಮ್ಮ ಕಣ್ಣು ಮುಂದಿಲ್ಲ. ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತಂದರೆ ಚಿಕ್ಕೋಡಿ ಜಿಲ್ಲೆ ಈಗ ಆಗಬೇಕು. ಯಾಕಂದರೆ ಕೇಂದ್ರ ಸರ್ಕಾರ ಕೂಡ ಈಗಾಗಲೇ ಅವರು ಕೂಡ ಹೇಳಿಬಿಟ್ಟದ, ಏನೇನು ವಿಭಾಗ ನೀವು ಮಾಡಬೇಕೈತಿ, ಜಿಲ್ಲೆಗಳು ಮಾಡ್ಬೇಕಾಗೈತಿ, ಮಾಡಿಬಿಡ್ರಿ ಅಂತಕ್ಕಂಥ ಒಂದು ರಾಜ್ಯ ಸರ್ಕಾರಕ್ಕೆ ಒಂದು ಆದೇಶ ಕೊಟ್ಟಿದ್ದಾರೆ. ಅದನ್ನು ಗಮನವಿಟ್ಟುಕೊಂಡು ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮ ಚಿಕ್ಕೋಡಿಯನ್ನು ಜಿಲ್ಲೆಯನ್ನು ಘೋಷಣೆ ಮಾಡಿದರೆ ನಮ್ಮ ಭಾಗದ ಅನೇಕ ರೈತರಿಗೆ, ಜನರಿಗೆ ಉಪಯೋಗ ಆಗ್ತದೆ. ಈಗಾಗಲೇ ಅಥಣಿಯಿಂದ ತೆಲಸಂಗದಿಂದ ಬೆಳಗಾವಿಗೆ ಹೋಗಿ ಬರ್ತಕ್ಕಂತಹ ಜನರಿಗೆ ಬಹಳಷ್ಟು ತೊಂದರೆ ಆಗಿರ್ತಕ್ಕಂಥದ್ದು. ಆ ನಿಟ್ಟಿನೊಳಗೆ ಇವತ್ತು ನಾಳೆ ಬರ್ತಕ್ಕ ಅಧಿವೇಶನದಲ್ಲಿ ನಿಪಾಣಿಯ ಶಾಸಕರು, ಕೆ ನಮ್ಮ ಚಿಕ್ಕೋಡಿಯ ಶಾಸಕರು, ಕಾಗವಾಡ, ಅಥಣಿ ಮತ್ತು ಈ ರಾಯಬಾಗದ ಶಾಸಕರು ಅಲ್ಲಿ ಒತ್ತಾಯ ಮಾಡುವ ಮೂಲಕವಾಗಿ ಚಿಕ್ಕೋಡಿ ಜಿಲ್ಲಾ ಘೋಷಣೆ ಮಾಡಿಸಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಚಿಕ್ಕೋಡಿ ಜಿಲ್ಲೆ ಘೋಷಣೆ ಆಗ್ತದೆ ಅಂತಕ್ಕಂತಹ ಸಂಪೂರ್ಣ ವಿಶ್ವಾಸ ಕೂಡ ನಮಗದೇ. ಆದರೆ ಅದನ್ನು ಘೋಷಣೆ ಮಾಡಲಿಲ್ಲ ಅಂತಂದರೆ ಮತ್ತೆ ಅನೇಕ ಪ್ರತಿಭಟನೆಗಳು ಶುರು ಆಗ್ತವೆ. ಆದರೂ ಕೂಡ ಡಿಸೆಂಬರ್ ಎಂಟರಿಂದ ಇಪ್ಪತ್ತು ತಾರೀಕುವರೆಗೆ ಪ್ರತಿ ವರ್ಷ ಏನು ನಾವು ಅಧಿವೇಶನದಾಗ ಇಲ್ಲಿ ಪ್ರತಿಭಟನೆ ಮಾಡ್ತೀವಿ ತಹಸೀಲ್ದಾರ್ ಆಫೀಸ್ ಮುಂದೆ, ಆ ಪ್ರತಿಭಟನೆ ಮತ್ತೆ ಈ ವರ್ಷ ಕೂಡ ನಡೀತದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ, ಈ ಒಂದು ಚಿಕ್ಕೋಡಿ ಜಿಲ್ಲೆಯ ಅಭಿವೃದ್ಧಿಗೋಸ್ಕರವಾಗಿ ನೀವೇನು ಪತ್ರಿಕಾ ಮಾಧ್ಯಮದವರು, ಸುದ್ದಿ ಮಾಧ್ಯಮದವರು ಬಹಳಷ್ಟು ಪ್ರಯತ್ನ ಮಾಡ್ತಾ ಇದ್ರಿ, ನಿಮಗೂ ಕೂಡ ಅಭಿನಂದನೆ ಸಲ್ಲಿಸಿ ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ.
ಅವರು ಬುಧವಾರ ದಿನಾಂಕ ಇಪ್ಪತ್ತಾರರಂದು ಚಿಕ್ಕೋಡಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು.
ಮುಖ್ಯಮಂತ್ರಿಗಳಿಗೆ ಭೇಟಿಯಾಗುವ ಸಲುವಾಗಿ ನಾವು ಜಿಲ್ಲಾ ಹೋರಾಟ ಸಮಿತಿಯವರು ಮತ್ತು ನಮ್ಮ ಭಾಗದ ಕೆಲವು ಸ್ವಾಮೀಜಿಯವರನ್ನು ಕರೆದುಕೊಂಡು ಹೋಗಿ ಭೇಟಿಯಾಗುವ ವಿಚಾರವನ್ನು ಕೂಡ ನಾವು ಇಟ್ಕೊಂಡಿದ್ದೇವೆ. ಮುಂಬರುವ ದಿನದಲ್ಲಿ ನಾವು ಎಲ್ಲ ಸ್ವಾಮೀಜಿಯವರು ಮಾತಾಡಿ ಒಂದು ಈ ಜಿಲ್ಲಾ ಹೋರಾಟ ಸಮಿತಿಯವರು ಮುಖ್ಯಮಂತ್ರಿಗಳ ನಿಯೋಗವನ್ನು ತೆಗೆದು ಹೋಗುವಂಥ ಒಂದು ವಿಚಾರವನ್ನು ಕೂಡ ನಾವು ಮಾಡ್ತೀವಿ.
ಕಳೆದ ಅನೇಕ ದಶಕಗಳಿಂದ ಚಿಕ್ಕೋಡಿ ಜಿಲ್ಲೆಗಾಗಿ ಹೋರಾಟ ನಡೆದಿದೆ. ಸಚಿವರಾದ ಸತೀಶ್ ಜಾರಕಿಹೊಳಿ ಹಾಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ಜಿಲ್ಲೆಯಾಗಬೇಕೆಂದು ಒತ್ತಾಯ ಮಾಡಿದ್ದಾರೆ. ಇವಾಗ ಅದು ಬೆಳಗಾವಿ ಅಧಿವೇಶನದಲ್ಲಿ ಘೋಷಣೆಯಾಗಬೇಕು. ಅದೇ ರೀತಿ ಈ ಕುರಿತು ಚಿಕ್ಕೋಡಿ ಜಿಲ್ಲೆಯ ಎಲ್ಲ ಸ್ವಾಮೀಜಿಗಳು ಹಾಗೂ ಜಿಲ್ಲಾ ಹೋರಾಟ ಸಮಿತಿಯ ಸದಸ್ಯರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಭೇಟಿ ಮಾಡಲಿದ್ದೇವೆ ಎಂದ ಅವರು, ಜಿಲ್ಲೆ ರಚನೆ ಆದರೆ ಅಥಣಿ ಸೇರಿದಂತೆ ಗಡಿ ಭಾಗದ ಜನರಿಗೆ ಸಹಾಯವಾಗಲಿದೆ ಎಂದು ಹೇಳಿದರು.
ಸರ್ಕಾರ ಒಪ್ಕೊಂಡ ಮೇಲೆ ನಾವು ತುಂಬಿಕೊಂಡಿರ್ಬೇಕಾಕೈತಿ. ಮತ್ತು ಈಗ ಅವರು ಮಾಡ್ತೀವಿ, ಯಾರು ಮಾಡ್ತೀವಿ ಮಾಡಲಿಲ್ಲ ಅನ್ನಂಗಿಲ್ಲ, ಮಾಡ್ತಿರ್ತಾರೆ. ಅಧಿವೇಶನದಾಗ ಮಾಡ್ತಿರ್ತಾರೋ, ಅಲ್ಲಿ ಬೆಂಗಳೂರಾಗ ಇದ್ದಾಗ ಮಾಡ್ತಿರ್ತಾರೋ. ನಾವು ಒಂದು ವಿಶ್ವಾಸ ಇಟ್ಕೊಂಡ ನಾವೆಲ್ಲ ಏನು ತಗೊಂಡ್ಬಿಡ್ತೀವಿ ಪ್ರತಿಭಟನೆಯನ್ನು. ಮತ್ತು ಅನಿವಾರ್ಯ ಮತ್ತೆ ಏನು ಮಾಡ್ಬೇಕು, ಇವತ್ತು ಇದು ಹೋಗ್ಬೇಕು ನಮ್ಮ ಹೋರಾಟ ಒಳಗಡೆ ಒಬ್ಬ ಉಪವಾಸ ಮುಸ್ತು ದಿವ್ಸಕ್ಕೊಬ್ರು ಉಪವಾಸ ಕೊಂಡ್ರು, ಸರಣಿ ಉಪವಾಸ
ಸರ್ ಸರಣಿ
ಹತ್ತು ದಿವಸ ಇದು ಮಾಡೋದು.
ಏನ ಹಾಂ ಒಟ್ಟರು ಕೊಂಡಂಗಿಲ್ಲ, ಒಬ್ಬರು ಕೊಂಡ್ರು ದಿವಸ ಒಬ್ಬರು ಉಪವಾಸ ಕೊಂಡ್ರು. ಆ ವಿಚಾರ ಮಾಡಿದ್ದೇವೆ, ಹ್ಞೂ ಅಂತ ಒಪ್ಕೊಂಡರೆ ಅದನ್ನ ನಾವು ಎಂಟು ತಾರೀಕು ಶುರು ಮಾಡಿರ್ತೀವಿ. ಡಿಸೆಂಬರ್ ಎಂಟು
ಈಗ ಪ್ರತಿ ವರ್ಷದಂತೆ ಇಲ್ಲೇ ಟೆಂಟ್ ಹೊಡ್ಯಾವ ಅಂದ್ರೆ ಯಾವ ಯಾವ ಡೇಟ್
ಅಲ್ಲೇ ಅಲ್ಲೇ ತಹಸೀಲ್ದಾರ್ ಆಫೀಸ್ ಮುಂದೆ.
ಬ
ರೀ?
ಎಂಟು
ಎಂಟು ಅಧಿವೇಶನ ಸ್ಟಾರ್ಟ್.
ಅಧಿವೇಶನ ದಿನ.
ಎಂಟು ಐತಿ ಅಧಿವೇಶನ, ಎಂಟು
ಹಾಂ, ಎಂಟು.
ಎಂಟಕ್ಕೆ ಸ್ಟಾರ್ಟ್.
ಎಂಟು ಶುರು ಆಗ್ತದೆ.
ಆ ಬೆಳಗಾವದಾಗ ಪ್ರೊಟೆಸ್ಟ್ ಮಾಡೋದಲ್ರಿ,
ಬೆಳಗಾವಿಗೆ ಅದು ಬಂದ ಇಲ್ಲಿ ಮನವಿ ಅದು ಕೊಟ್ಟು
ಎಲ್ಲೇ
ಬೆಳಗಾವದಾಗ
ಬೆಳಗಾವಿ ನಂಗೆ ಯೋಗ ಹೋಯ್ತು.
ನಿಯೋಗ
ಇಲ್ಲ, ಅವ್ರು
ನಿಯೋಗ ಅಷ್ಟೇ.
ಬಂದು.
ಯಾರು ಕರ್ಕೊಂಡು ಹೋಗೋದು, ನಮ್ಮ ಮೀಟಿಂಗ್ ಮಾಡಿಕೊಂಡು ನಮ್ಮ ಪದಾಧಿಕಾರಿಗಳೆಲ್ಲ ಕೂಡ್ಕೊಂಡು ಮಾತಾಡ್ಕೊಂಡು
ಮತ್ತೆ ಅಧಿವೇಶನ ಮುಗಿಯಾನ ನೀವು ಹೋರಾಟ ಮುಗಿಸ್.
ಮುಗಿಸ್ಬಾರ್ದು. ನೀವು.
ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿ ಅಧ್ಯಕ್ಷ ಸಂಜು ಬಡಿಗೇರ್ ಮಾತನಾಡಿ, ಕಳೆದ ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೇವೆ, ಆದರೂ ಸರ್ಕಾರ ಸ್ಪಂದಿಸುತ್ತಿಲ್ಲ. ಚುನಾವಣೆ ಬಂದಾಗ ಮಾತ್ರ ಸರ್ಕಾರ ಆಶ್ವಾಸನೆ ನೀಡುತ್ತದೆ. ಅಧಿವೇಶನ ಹಿನ್ನೆಲೆಯಲ್ಲಿ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದೆಂದು ಹೇಳಿದರು.
ಅಂತ ಪೂಜ್ಯ ಗುರುಗಳಿಗೆ ಪಾದಾರ್ಪಣೆ ನಮಿಸುತ್ತಾ, ನಮ್ಮ ಹಿರಿಯರು ಚಂದ್ರಕಾಂತಣ್ಣ ಹುಕ್ಕೇರಿ ಸಾಹೇಬರು ಹಾಗೂ ನಮ್ಮ ಅವಾಕಾರಾಗಲಿ ತಾವೆಲ್ಲರಿಗೂ ಮತ್ತೊಮ್ಮೆ ಇನ್ನೊಮ್ಮೆ ಈ ಗೋಷ್ಠಿಗೆ ಸ್ವಾಗತಿಸ್ತಾ, ಕಳೆದ ನಾವು ಮೂವತ್ತು ವರ್ಷದಿಂದ ಹೋರಾಟ, ಈ ಚಿಕ್ಕೋಡಿ ಜಿಲ್ಲಾ ಹೋರಾಟ ನಡೆದೈತಿ. ಅದು ಸರ್ಕಾರ ಯಾವ ಕಾರಣಕ್ಕೂ ಜಿಲ್ಲಾ ಮಾಡೋಕ್ಕೆ ಮುಂದಾಗವತ್ತು. ಈಗ ಮತ್ತೆ ಚಳಿಗಾಲ ಅಧಿವೇಶನ ಬಂದೈತಿ. ಇನ್ನು ಮುಂದೆ ಯಾವ ರೀತಿ ಹೋರಾಟ ಮಾಡಬೇಕು, ಹೋರಾಟ ನಿಲ್ಲಿಸಬೇಕು, ಹೋರಾಟ ಮುಂದುವರಿಸಬೇಕು, ಸರ್ಕಾರ ನಾವು ಮಾಡ್ತೀವಿ ಅಂತ ಯಾವತ್ತೂ ಹೇಳಿಲ್ಲ ಅವರು. ಒಂದಷ್ಟು ಜನ ಒಮ್ಮೆ ಒಂದಷ್ಟು ಸರ್ತಿ ಚುನಾವಣೆ ಬಂದಾಗ ಮತ್ತೊಮ್ಮೆ ಕಾಟಾಚಾರಕ್ಕೆ ಹೇಳ್ತಾರೆ ಹೊರತಾಗಿ ಅಧಿಕೃತವಾಗಲಿ ಮನಸ್ಸಿಂದಾಗಲಿ ಮತ್ತೊಂದಾಗಲಿ ಅವ್ರದ್ದು ಮಾಡುವಂಥ ವಿಚಾರಗಳು ಭಾಳ ಕಡಿಮೆ ಅನಿಸ್ತಾವೆ. ಆದರೂ ನಾವು ಹೋರಾಟ ನಿಲ್ಲಿಸಿಲ್ಲ. ಈಗ ಪ್ರತಿ ವರ್ಷ ಚಳಿಗಾಲ ಅಧಿವೇಶನ ಬಂದಾಗ ನಾವು ನಿರಂತರವಾಗಿ ಹತ್ತು ದಿವಸ ಕಾಲ ಹೋರಾಟ ಮಾಡ್ಕೊತ ಬಂದೀವಿ. ಈಗ ಮತ್ತೆ ಚಳಿಗಾಲ ಅಧಿವೇಶನ ಸ್ಟಾರ್ಟ್ ಆಗೋ ಸಂದರ್ಭ ಸಮಯ ಬಂದೈತಿ. ಈಗ ಅದ ಈಗ ಸುದ್ದಿಗೋಷ್ಠಿ ಕೇಂದ್ರ ಬಿಂದು ಅಜ್ಜಗಳ ಏನು ಹೇಳ್ತಾರೋ ಅದನ್ನು ಸರ್ಕಾರಕ್ಕೆ ಅವರ ತಮ್ಗೆ ಮಾಹಿತಿ ಕೊಡ್ತಾರೋ. ಮತ್ತು ಚ ಇನ್ನು ಹತ್ತು ದಿವಸ ಏನು ನಾವು ಹೋರಾಟ ಏನು ಮಾಡ್ತೇವೆ ಅದನ್ನು ಕೂಡ ಮಾಹಿತಿ ಕೊ ಅವ್ರು ಕೊಡಬೇಕು. ಅವರ ಸರ್ಕಾರಕ್ಕೆ ಒಂದು ಫಸ್ಟ್ ಒಂದು ನಿರ್ದೇಶನ, ಒಂದು ಸಂದೇಶ, ಒಂದು ಮಾಹಿತಿ ಕೊಡುವಂಥದ್ದು ಆ ಅಜ್ಜಗಳು ಮಾಡಬೇಕಂತ ಅವರೆಲ್ಲ ನಾನು ಕೇಳ್ಕೊತೀನಿ. ತಮಗೆ ಮತ್ತೊಮ್ಮೆ ಸ್ವಾಗತ ಹೇಳ್ತಾ.
ಜಿಲ್ಲಾ ಹೋರಾಟ ಸಮಿತಿ ಕಾರ್ಯದರ್ಶಿ ಚಂದ್ರಕಾಂತ್ ಹುಕ್ಕೇರಿ ಮಾತನಾಡಿ, ಕೇಂದ್ರ ಸರ್ಕಾರದ ಸೂಚನೆಗೆ ಅನುಸಾರ ಡಿಸೆಂಬರ್ ಮೂವತ್ತೊಂದರ ಒಳಗೆ ಹೊಸ ಜಿಲ್ಲೆಗಳ ರಚನೆ ಮಾಡಬೇಕಾಗಿದೆ. ಹೀಗಾಗಿ ಸರ್ಕಾರ ತಕ್ಷಣ ಚಿಕ್ಕೋಡಿ ಜಿಲ್ಲೆ ರಚನೆ ಮಾಡಬೇಕು. ಇಲ್ಲವಾದಲ್ಲಿ ಬರುವ ಡಿಸೆಂಬರ್ ಎಂಟರಿಂದ ಚಿಕ್ಕೋಡಿಯಲ್ಲಿ ಉಗ್ರ ಹೋರಾಟ ಮಾಡಲಾಗುವುದೆಂದು ಹೇಳಿದರು.
ಮತ್ತು ಮಾಧ್ಯಮ ಮಿತ್ರರಿಗೆ, ಅಜ್ಜಗಳಿಗೆ ಶರಣು ಶರಣಾರ್ಥಿಗಳು. ಈಗ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಎಲ್ಲರಿಗೂ ಬಾಯ್ಪಾಠ ಆಗೈತಿ. ನಾವು ಕರೆಯೋದು ಯಾಕೆ ಯಾಕೆ ಕರೆದೆವು, ನೀವೇನು ಬರೀಬೇಕು ಎಲ್ಲ ಬಾಯ್ಪಾಠ ಆಯ್ತು. ಫುಲ್ ನಾವು ಎಷ್ಟು ಹೋರಾಟ ಮಾಡಿದ್ವು ಅದಕ್ಕಿಂತ ಡಬಲ್ ತ್ರಿಬಲ್ ನೀವು ಎಲ್ಲ ಸಹಕಾರ ಕೊಟ್ಟಿದ್ದೀರಿ. ಸಾಕಷ್ಟು ಪತ್ರಿಕೆದಾಗೆಲ್ಲ ಪ್ರಕಟ ಆದವು, ಮಾಧ್ಯಮದಾಗೆಲ್ಲ ಬಂದು, ಆದ್ರೆ ಸರ್ಕಾರ ಕಣ್ಣು ತೆರೆಯಕ್ಕೆ ತಯಾರಿಲ್ಲ. ಅಲ್ಲದೆ ನಮ್ಮ ಅ ಉಪಸ್ಥಿತಿದೊಳಗೂ ಸುಧಾ ಪತ್ರಿಕಾದವ್ರು ಎಲ್ಲ ಕಡೆ ಪ್ರಶ್ನೆಗಳು ಸುದ್ದ ಮಾಡಿದ್ವಿ ನೀವು ರಾಜಕಾರಣಿಗಳಿಗೆ. ಅವ್ರು ಕೆಲವೊಮ್ಮೆ ಸಾವಿರದ ಸಿಟಿಗೂ ಬಂದಿದ್ದಾರೆ. ಅದನ್ನೆಲ್ಲ ನೀವು ಪತ್ರಿಕಾದವ್ರು ಸಹನ್ ಮಾಡ್ಕೊಂಡು ಸುದ್ದ ಇನ್ನೂ ಜಿಲ್ಲಾ ಆಗಲಿ ಅಂತೇಳಿ ನಮಗೆಲ್ಲ ಬೆಂಬಲ ಕೊಡಾದಿರಿ. ಅದಕ್ಕೆ ಎಲ್ಲರಿಗೂ ಅಭಿನಂದನೆ ಹೇಳ್ತೀವಿ. ಮತ್ತು ಬಹುತೇಕ ಅನಿಸ್ತೈತಿ ಡಿಸೆಂಬರ್ ಒಳಗಂತ ಜಿಲ್ಲಾ ಮಾಡ್ಬೇಕಂತ ಸ ಕೇಂದ್ರದ ಆದೇಶದ ಕಾರಣ ಮೂವತ್ತೊಂದರೊಳಗೆ ಅವ್ರು ಮಾಡ್ತಾರೆ. ವಿಶ್ವಾಸ ಇಟ್ಟಿದ್ದೆವು, ಭರೋಸೆ ಭರೋಸೆ ಐತನ ಬೆನ್ನು ಹಚ್ಚಿದ್ದೆವು. ಒಂದು ವೇಳೆ ಮಾಡಲಿಲ್ಲ ಅಂತಂದ್ರೆ ಇನ್ನು ಎರಡು ಮೂರು ವರ್ಷ ಅಂತೂ ಮತ್ತೆ ನೆನಗುದಿ ಬಿದ್ದೈತಿ, ಇಪ್ಪತ್ತೈದು ವರ್ಷ ಬಿದ್ದೈತಿ. ಮುಂದೆ ಬರೋ ದಿವಸದಾಗ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಕೊಡ್ರಿ, ಕಿತ್ತೂರು ಕರ್ನಾಟಕ ರಾಜ್ಯ ಕೊಡ್ರಿ ಅಂತ ಈಗಾಗಲೇ ಹೋರಾಟ ಮಾಡತ್ತಿದರು. ಅವರು ಸುದ್ದ ನಮ್ಮ ಸಂಪರ್ಕದಾಗ ಅದಾರ ರೀ. ಮತ್ತು ನಮ್ಗೆ ನೀವು ಬೆಂಬಲ ಕೊಡ್ರಿ, ನಮ್ಗೆ ಉತ್ತರ ಕರ್ನಾಟಕ ಪ್ರತ್ಯೇಕ ಬೇಡೂನು ಕೂಡಲೇ ನಿಮ್ಮದು ಜಿಲ್ಲಾನೂ ಡಿಕ್ಲೇರ್ ಆಗ್ತೈತಿ, ಎಲ್ಲನೂ ಅಭಿವೃದ್ಧಿ ಸುದ್ದ ಆಗ್ತಾವ ಅವರು ಹೇಳಕತ್ತಿದ್ರು. ಆದರೆ ರಾಜ್ಯ ಕೂಡಿಸ್ಬೇಕಾದ್ರೆ ಭಾಳ ತೊ ಭಾಳ ಜನ ತ್ಯಾಗ ಬಲಿದಾನ ಮಾಡಿ ಒಕ್ಕೂಟ ರಾಜ್ಯ ಅಂತ ಕರ್ನಾಟಕದ ಅಖಂಡ ಕರ್ನಾಟಕ ಮಾಡಿದರು. ನಮಗೂ ಅದು ಒಡಿಬಾರ್ದು ಒಡಿಬೇಕಂತ ಉದ್ದೇಶ ಇಲ್ಲ. ಆದರೆ ನಾವು ಇಪ್ಪತ್ತೈದು ಮೂವತ್ತು ವರ್ಷ ಇಡೀ ಆಯುಷ್ಯ ಹೋದ್ವು ರೀ. ಆಯುಷ್ಯದಾಗೆಲ್ಲ ಬರೀ ಹೋರಾಟ ಮಾಡೋದಾದ್ದು ಯಾವುದೇ ಥರದ ಸಾಧನೆ ಆಗಾಗ್ತಾ ಇರಲಿಲ್ಲ. ರೊಚ್ಚಿಗೆದ್ದಿದ್ದವರು ಎಲ್ಲ. ಅದಕ್ಕೆ ಈ ಸಲ ಲಾಸ್ಟ್ ಚಾನ್ಸ್ ಐತಿ, ನೋಡಿ ಮಾಡ್ತಾರೋ ಇಲ್ಲ ನೋಡ್ತೀವಿ ರೀ. ಅದು ಆ ನಂತರ ಐತಿ ಈ ಅಧಿವೇಶನದಾಗ ಆಗಲಿಲ್ಲ ಅಂದ್ರೆ ಮುಂದೇನು ಕ್ರಮ ತೊಗೊಂಡು ನಿಮ್ಮೆಲ್ಲ ಮಾರ್ಗದರ್ಶನದೊಳಗೆ ಮುಂದಿನ ಕ್ರಮ ತಗೋ ತಗೋತೀವಿ. ನೀವು ಇದೇ ಪ್ರಕಾರ ನಮ್ಗೆ ಸಹಕಾರ ಕೊಡ್ತಾ ಇರ್ತೀವಿ ನಂಬಿದ್ದೀವಿ. ಅದಕ್ಕೆ ಎಲ್ಲರಿಗೂ ಸ್ವಾಗತ ಹೇಳಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಸಂದರ್ಭದಲ್ಲಿ ಸಂತೋಷ್ ಪೂಜಾರಿ, ಶಂಕರ್ ಅವಾಡ್ಖಾನ್, ರುದ್ರಯ್ಯ ಹಿರೇಮಠ್, ದುರದುಂಡಿ ಬಡ್ಗೇರ್, ಕಣಪ ಬಾಡ್ಕರ್, ಅಜ್ಜಪ್ಪ ವಗ್ಗಿ, ಅನಿಲ್ ನಾವಿ, ಪ್ರತಾಪ್ ಪಾಟೀಲ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಚಿಕ್ಕೋಡಿಯಿಂದ ಬಸವರಾಜ್ ತಾರ್ದಾಳೆ.